ಲೋಕೇಶ್, ಏನಿದೆಲ್ಲ ಡ್ರಾಯಿಂಗು?
ಹಾಂ, ನಾನೇ ಮಾಡಿರೋದು. ಯೋಚನೆ ಮಾಡಿ ಯೋಚನೆ ಮಾಡಿ.
ಯೋಚನೆ ಮಾಡಿ ಯೋಚನೆ ಮಾಡಿ ಮಾಡಿದ್ಯಾ?
3 ಪೇಜ್ ಅದೇ, 3 ಪೇಜ್.
3 ಪೇಜ್ ಇದೆಯಾ?
ಹ್ಞೂ, ಇದು ಮೋಡದ ಮೇಲೆ ಇದು ಕಲರ್ ಕಲರ್ ಬರ್ತದಲ್ಲ, ರೈನ್ಬೋ ಅದು.
ಸರಿ ಹೇಳು ಅದೇನೇನು ಅಂತ ನನಗೆ. ಹಾಂ, ರೈನ್ಬೋ. ಹ್ಞೂ
ಇದು ನಾನು ಸುಮ್ಮನೆ ಫ್ಲವರ್ ಬತ್ತು ಅದೆಲ್ಲ ಮಾಡಿದೆ ಇದನ್ನು.
ಹ್ಞೂ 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 ಹ್ಞೂ
ಇದು ಫ್ಲೂಟು ಕೃಷ್ಣಂದು, ಇದು ಬಟರ್ಫ್ಲೈ, ಇದು ನೀನು ಮತ್ತೆ ಸುರಕ್ಷಾ, ಇದು ಅಪ್ಪ ಮತ್ತೆ ನಾನು. ಇದು ನಾಯಿ ಊರಲ್ಲಿ ಐತಲ್ಲ, ಇದು ನಾಯಿ ಹ್ಯಾಪಿ ಬರ್ತ್ಡೇ ಕೇಕ್ ಕುಯ್ತಾ ಇರೋದು.
ಹ್ಞೂ ಹ್ಞೂ ಹ್ಞೂ
ಇದು ಟೆಡಿ ಬೇಡು, ಇದು ಮರ, ಮರದಲ್ಲಿ ಹಣ್ಣದೆ ತಿನ್ಬೋದು.
ಹ್ಞೂ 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 ಹ್ಞೂ
ಈ ಪಿಸ್ಸು, ಆಮೇಲೆ ಇದು ಬೋಟು, ಇದು ಮನೆ ಮನೆ.
ಹ್ಞೂ.
ಇವಾಗ ಇದು ದೇವರು.
ದೇವರು ಇದೇನು ಹಿಂಗದೆ ದೇವರು?
ಹ್ಞೂ, ಗಣೇಶ.
ಗಣೇಶನಾ?
ಹ್ಞೂ, ಹಿಂಗೆ ಬಾಲ ಮಾಡಿಲ್ಲ, ಜಾಗ ಇಲ್ಲ ಇಲ್ಲಿ, ಮಾಡಿಲ್ಲ.
ಹ್ಞೂ, Okay, done.
Next page.
ಹ್ಞೂ,
ಇದು ಕಾಫಿ. ನೀನು ಬೇಕಲ್ಲ ಕಾಫಿ,
ಕಾಫಿ ಬಿಟ್ಬಿಟ್ಟಿದ್ದೀನಲ್ಲ ನಾನು, ಎಲ್ಲಿ ಕುಡಿತಾ ಇದ್ದೀನಿ ಇವಾಗ ಕಾಫಿನ?
ನೀನು ಅವಾಗ ಕುಡಿತಾ ಇದ್ದಲ್ಲ.
ಅಜ್ಜಿ ಕಾಫಿಯನ್ನು, ನನ್ನ ಕಾಫಿ ಅಲ್ಲ, ಇವಾಗ ನಾನು ಬಿಟ್ಬಿಟ್ಟಿದ್ದೀನಿ.
ಹ್ಞೂ, ಅಜ್ಜಿ ಕಾಫಿ ಕುಡಿತದೆ, ಟೇಬಲ್ ಮೇಲೆ ಇಟ್ಬಿಟ್ಟು ಕುಡಿತಿತ್ತು.
ಅಜ್ಜಿ ಕಾಫಿ. ಹಾಂ. ಹ್ಞೂ ಹ್ಞೂ.
ಇದು ಲಾರಿ ಎತ್ಕೊಯ್ತಾ ಇರೋದು.
ಲಾರಿ ಲೋಡ್ ಎತ್ಕೊಂಡು ಹೋಯ್ತಿರೋದು.
ಹ್ಞೂ, ಇದು ಬುಕ್ಕು ಪೆನ್ಸಿಲು ನಾನು ಓದೋದು.
ಓಕೆ. ಹ್ಞೂ
ಇದು ಸುರಕ್ಷೊಂದು ಬ್ಯಾಗ್ ಒಳಗೆ ಎತ್ತಿಕತ್ತವಳೆ.
ಹ್ಞೂ.
ಇದು ಮಳೆ ಬರ್ತದೆ ಅಂತ, ಮಳೆ ಬರ್ತದೆ ಅಂತ ಛತ್ರಿ ಎತ್ಕೊ ಹೋಯ್ತಾ ಇರೋದು.
ರೈನ್ ರೈನ್. <laughs>
ಆಮೇಲೆ ಇದು ದೇವರು ಇಲ್ಲಿ ಹೋಯ್ತಾ ಅದ್ ನೋಡು, ಹೊಗೆ ಹೊಗೆ ಗಣೇಶ.
ಹ್ಞೂ. ಏನು ದೇವರು? ಇರ ಕೈ ಎತ್ತಿಲ್ಲಿ ತೋರಿಸೋದೇನು? ಗಣೇಶ. ಓ, ಫೋಟೋ ಅದು.
ಹ್ಞೂ, ಅಲ್ಲಿತ್ತಲ್ಲ.
ಇದು ಹಿಡ್ಕೊ, ಸರಿಯಾಗಿ ಹಿಡ್ಕೊ.
ಹ್ಞೂ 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 ಹಾಂ.
ಇದು ಫೋಟೋ, ಇದು ಟೇಬಲ್ಲು, ಇದು ಗಂಧಕಡ್ಡಿನಾ? Okay, done.
ಇದು ಫಿಶ್ tank.
Fish tank. ಹಾಂ ಹಾಂ.
ಇದು ಮನಿಕವಳ ಬೆಡ್ಡು.
ಓ, ಬೆಡ್ಡು. ಹ್ಞೂ, ಚಪ್ಪಲು.
ಚಪ್ಪಲಿ ಚಪ್ಪಲಿ. ಇದು ಲಂಚ್ ಬ್ಯಾಗು.
ಇಬ್ರದುವೆ.
ಹ್ಞೂ, ಇದು ಸುರಕ್ಷಂದು, ಇದು ನಂದು.
ರೆಡ್ಡು. ಅದೇ, ಓ, ರೆಡ್ ಕಲರ್ದು ಅವಳ್ದಾಯ್ತಲ್ಲ ಅದಕ್ಕೆ.
ಇದು ಬ್ಲೂ ಕಲರ್ ನಂದು.
<laughs> ಬ್ಲೂ ಕಲರ್ ನಿಂದು.
ಹಾಂ, ಅದಕ್ಕೆ ಇದು ಆರೆಂಜು ಕಿಟಕಿ.
ವಿಂಡೋ.
ಹಾಂ, ಇದು ನಮ್ಮದು.
ಹ್ಞೂ. ಮ್ಯಾಪು.
ಹಾಂ, ಇದು ಕ್ಲಾಕು.
ಹ್ಞೂ. ಕ್ಲಾಕು.
ನೆಕ್ಸ್ಟು ಇಲ್ಲಿ ಗ್ಯಾಸು. ಗ್ಯಾಸ್ ಬೇಡ, ಫಸ್ಟ್ ಇದು. ಸ್ವಿಮ್ಮಿಂಗ್ ಆಡ್ತಾ ಇರೋದು ನೀರಲ್ಲಿ.
ಸ್ವಿಮ್ಮಿಂಗು ಯಾರು ಆಡ್ತಿರೋದು ಅದು? ಸ್ವಿಮ್ಮಿಂಗ್ ಆಡ್ತಿರೋದು
ಯಾರಾದರೂ ಸರಿ.
ಯಾರಾದರೂ ಸರಿ. ಓಕೆ.
ಇದು ಇದು ನಮ್ಮದು ಮ್ಯಾಪು.
ಹ್ಞೂ.
ಇದು ಊರಲ್ಲಿರೋ ಮ್ಯಾಪ್.
ಕರ್ನಾಟಕದ ಮ್ಯಾಪ್ ಅದು.
ಹ್ಞೂ, ಇದು ಗಾಳಿಪಟ ಆಡಿಸ್ತಾ ಇರೋದು.
ಹ್ಞೂ ಹ್ಞೂ.
ಇದು ಸ್ಟ್ರಿಂಗ್,
ಸ್ಟ್ರಿಂಗ್ ಅಂದರೆ?
ರೆಡ್ ಕಲರ್ ಸ್ಟ್ರಿಂಗ್ ಇಲ್ಲವಾ, ಜ್ಯೂಸು.
ಓ ಹೋ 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 ಹೋ. Okay okay.
ಎರಡು ಡ್ರಿಂಕು, ಅವಳಿಗೊಂದು ನಂಗೊಂದು ಆರ್ಡರ್ ಮಾಡಿತ್ತು, ತಗೊಬಂದು ಕೊಡ್ತು.
ಹ್ಞೂ. ಪುಟ್ಟಿಗೆ, ಇವಳು ಪುಟ್ಟಿಗೊಂದು, ನಿನಗೊಂದು.
ಹ್ಞೂ
ಸರಿ, ಆಯಿತು.
ಹಾಂ, ಆರ್ಡರ್ ಮಾಡಿದ್ದೆ, ತಗೊಬಂದು ಕೊಟ್ಟರು.
ಓ, ಬುಕ್ ಮಾಡಿದಾ?
ಹ್ಞೂ ಹ್ಞೂ.
ಅದಕ್ಕೆ ಬಂದೈತೆ. ನೆಕ್ಸ್ಟು ಫ್ಯಾನ್ ತೋರಿಸು.
ಫ್ಯಾನು ಇದು
ಹಾಂ, ಇಲ್ಲಿ ಹಿಂಗೆ ಹಿಡ್ಕೊ, ಕಾಣಲ್ಲ ಹಂಗೆ ಹಂಗೆ.
ಇದು ಫ್ಯಾನ್ದು, ಇದು ಲೈಟ್ದು.
ಓ, ಸ್ವಿಚ್ಚು, ಫ್ಯಾನ್ ಸ್ವಿಚ್ ಅದು.
ಹ್ಞೂ ಹ್ಞೂ.
ಹ್ಞೂ.
ಇದು ಸೊಳ್ಳೆ.
ಸೊಳ್ಳೆ.
ಹ್ಞೂ,
ಹಾಂ.
ಇದು ಬೀರು.
ಬೀರು.
ಇದು ನೀನು. ಇದು ಸುರಕ್ಷಾ, ಇದು ನಾನು, ಇದು ಅಪ್ಪ.
ಹ್ಞೂ.
Next gas. ಆಮೇಲೆ ಇದು ಒಳಗಡೆ ಬರ್ತಾ ಇರೋದು. ಇದು ಬಾತ್ರೂಮು. ಇದು ಬೆಳಗ್ಗೆ ಆಯಿತು ಅಂತ ಸ್ಕೂಲ್ಗೆ ಹೋಯ್ತಾರ ನಾನು.
<laughs> ಚೆನ್ನಾಗೈತೆ, ವೆರಿ ಗುಡ್.
ಒಂದು ಇದು ಯೋಚನೆ ಯೋಚನೆ ಮಾಡಿ ಬರಿತಾ ಇರೋದು.
ಏನಪ್ಪ?
ಯೋಚನೆ ಯೋಚನೆ ಮಾಡಿ ಬರಿತಾ ಇರೋದು.
ಯೋಚನೆ ಯೋಚನೆ ಮಾಡಿ ಬರೀತಾ ಇರೋದಾ?
ಈ ಒಂದ್ ಪೇಜು. ಇದು ಟೂ ಪೇಜು. ಆಮೇಲೆ ತಿರ್ಗಾ ಇದು ತ್ರೀ ಪೇಜು, ಇದು ಫೋರ್ ಪೇಜು. ಆಮೇಲೆ ಇದು ಫೈವ್ ಪೇಜು, ಇದು ಸಿಕ್ಸ್ ಪೇಜು. ಇನ್ನ ಇಲ್ಲಿ ಲೈನ್ ಹಾಕಿದಾರಲ್ಲ, ಇದನ್ನ ಇವಾಗ ಥಿಂಕ್ ಮಾಡ್ಕೊಂಡ್ ಮಾಡ್ತೀನಿ ಇವಾಗ.
ಥಿಂಕ್ ಮಾಡ್ಕೊಂಡ್ ಮಾಡ್ತೀಯಾ? ಏನು ಮಾಡ್ತೀಯಾ?
ಅದೇನಾದ್ರು ಥಿಂಕ್ ಮಾಡಿ ಮಾಡ್ತೀನಿ.
ಏನು ಮಾಡ್ತೀಯಾ?
Tiffin box.
Tiffin box.
ಏನಪ್ಪ ಮಾಡಲಿ? TV.
TV.
TV ಮಾಡಿಲ್ಲ, ಟಿವಿ ಮಾಡ್ತೀನಿ. ಏನಪ್ಪ ಏನಪ್ಪ, ರೋಡ್ ಮಾಡ್ತೀನಿ.
ರೋಡು.
ಹಾಂ. ಒಂದೇ ಒಂದು ಬಾಕಿ ಇರ್ತದೆ. ಅದನ್ನ ಏನು ಮಾಡಲಿ, ಏನು ಮಾಡಲಿ, ಏನು?
ಏನು ಮಾಡ್ತೀಯ ಗೊತ್ತಾ?
ಹಾಂ.
ಬಜರಂಗ್ ಬಲಿ ಬಿಟ್ಬಿಡು.
ಹಾಂ.
ಹ್ಞೂ.
ಹಾಂ.
ಓಕೆ.
ಬಜರಂಗಿ ಬುಡಿಯೋದು ನಿಂಗೆ ಗೊತ್ತಿಲ್ಲ.
ಏಯ್, ಬಿಡ್ತಿರ್ಲಿಲ್ವಾ ಖಾಲಿ ಪೇಪರ್ ಮೇಲೆ ನೀನು?
ಖಾಲಿ ಪೇಪರ್ ಮರ್ತೋತು.
ಬಿಡ್ತೀಯ ತಗೋ. ನಿಧಾನಕ್ಕೆ ನೆನ್ಸ್ಕೊಂಡು ಬಿಡು, ಚೆನ್ನಾಗಿ ಬರುತ್ತೆ, ಆಯಿತಾ? ಹ್ಞೂ, ಸರಿ ಆಯಿತು.
Bye bye friends.